ನನಗೆ ಭಾಳ ಸಂತೋಷ ಆಗಿದೆ. ಇದನ್ನು ನಿಮ್ಮ ಚಪ್ಪಾಳೆ ನಡುವೆ ಹೇಳ್ತಾ ಇದ್ದೀನಿ. ನೀವು ಚಪ್ಪಾಳೆ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಸಿಲ್ಲಿಲಲ್ಲಿನಲ್ಲಿ ಚಪ್ಪಾಳೆ ಅಂತಾನೆ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದೆ. ಅದ್ರಲ್ಲಿ ವಿಶಾಲು ಅಂತ ಬರುತ್ತೆ, ಅವಳು ಚಪ್ಪಾಳೆ ಅಂತಾಳೆ ಆಗಾಗ. ಹೀಗೆ ನಾವೇ ಹೇಳಿ ಹೊಡ್ಸ್ಕೋತೀವಿ, ಇಲ್ಲಾಂದ್ರೆ ಆಚೆ ಬಂದಾಗ ಒಬ್ಬೊಬ್ಬರೇ ಹೊಡಿತಾರೆ. ಅದಕ್ಕಿಂತ ಇದು ವಾಸಿ. ನಿಮ್ಗೆ ಎಲ್ಲಿ ಖುಷಿ ಆಗುತ್ತೋ ಅಲ್ಲಿ ನಗೆ ಮತ್ತು ಚಪ್ಪಾಳೆಯನ್ನು ಕಳಿಸ್ಕೊಡಿ ಅಂತ ಹೇಳ್ತಾ ನಿಮ್ಮ ಚಪ್ಪಾಳೆ ನಡುವೆ ನನ್ನ ಮಾತನ್ನು ಶುರು ಮಾಡ್ತಾ ಇದ್ದೀನಿ. ನಾನು MS Narasimhamurthy ಅಂತ ಆಗಲೇ ಅವ್ರು ಹೇಳಿದ್ರಲ್ಲ, ಪಾಪ ಪಾಂಡು ಬರೆದವರು, ಸಿಲ್ಲಿಲಲ್ಲಿ ಬರೆದವರು, ಈ ಥರ ನಮ್ಮ ಅಧ್ಯಕ್ಷರು, ಕಾಶಿ ಅಧ್ಯಕ್ಷರು ಹೇಳಿದ್ದು ನಂಗೆ ಭಾಳ ಸಂತೋಷ ಆಯಿತು. ಮನುಷ್ಯ ಪ್ರವಾಸ ಅಂದರೆ ಮನುಷ್ಯನಿಗೆ ಇಷ್ಟ, ಒಂದು ಹೊಸ ಜಾಗ ನೋಡಬೇಕು, ಹೊಸ ಕಡೆ ಹೋಗಬೇಕು, ಇವೆಲ್ಲನೂ. ನಾನು ಅಡಿಗಾಸಲ್ಲಿ ಅನೇಕ ಸಲ ಟ್ರಾವೆಲ್ ಮಾಡಿದ್ದೀನಿ. ಇತ್ತೀಚಿನ ನನ್ನ ಪ್ರವಾಸ ಅಂದರೆ ಕಾಶಿ ಮತ್ತು ಅಯೋಧ್ಯೆ. ತುಂಬ ಅದ್ಭುತ ರೀತಿಯಲ್ಲಿ ನಾನು ಕರ್ಕೊಂಡೋಗಿ ಸೇಫಾಗಿ ತಂದುಬಿಟ್ರು. ಅದರಲ್ಲಿ ಕಾರಣ ಡಾಕ್ಟರ್ ಜೋಶಿ ಅಂತ ನನ್ನ ಸ್ನೇಹಿತರೊಬ್ಬರು ಅದೇ ಪ್ರವಾಸಕ್ಕೆ ಹೋಗಿ ಬಂದಿದ್ರು ಅಡಿಗಾಸಲ್ಲಿ. ಅವ್ರು ಹೇಳಿದ್ರು, ನೀವು ಏನಾದರೂ ದೇವಸ್ಥಾನ ನೋಡಿ ಬಿಡಿ, ಅಡಿಗಾಸಲ್ಲಿ ಹೋದ್ಮೇಲೆ ಊಟ ತಿನ್ನೋಕ್ಕಾದ್ರೆ ನೀವು ಹೋಗ್ಬೇಕು ಅಂದರು. ನನದು ಕುತೂಹಲ ಆಯಿತು, ಇಷ್ಟು ಚೆನ್ನಾಗಿರುತ್ತಾ ಅಂತ ಹೋದರೆ ನಿಜವಾಗ್ಲೂ ಅದ್ಭುತ ಸರ್. ಅಲ್ಲಿ ಹೋಗಿ ರಾತ್ರಿ 9:30 10 ಗಂಟೆಗೆ ನಾವು ಹೋಟ್ಲ್ ಹತ್ರ ಇಳ್ಕೊಂಡು ಚೆಕ್ ಇನ್ ಆಗ್ತೀವಿ, 30 ನಿಮಿಷಕ್ಕೆ ನಮ್ಗೆ ಅಡುಗೆ ರೆಡಿ, ಅಲ್ಲಿ ಸ್ಪಾಟಲ್ಲಿ ರೆಡಿ ಮಾಡಿಕೊಡ್ತಾರೆ ಅಂದರೆ ಅದು ಏನು ಅದ್ಭುತ ಅದು. ಅದು ಅದು ಬಾಯಿ ಕೆಟ್ಟವರಿಗೆ ಈ ಅನ್ನ, ತಿಳಿ ಸಾರು, ಅದ್ರ ಮೇಲೆ ಒಂದು ಮಿಳ್ಳೆ ತುಪ್ಪ, ಏನು ಚೆನ್ನಾಗಿರುತ್ತೆ ಅಂತ ಅದು ಬಹಳವೇ ಖುಷಿ ಕೊಡ್ತು. ಅನ್ನ ಸಾರುಗಿಂತ ಮಿಗಿಲಾದ ಇಲ್ಲವೇ ಇಲ್ಲ ಅಂತ ನಾನು ಕೆಲವು ಕಡೆ ಹೇಳಿದ್ದೀನಿ. ಯಾಕೆಂದರೆ ಬಾಯಿ ಕೆಟ್ಟಾಗ ತಿಳಿ ಸಾರು ಅನ್ನ, ಅದರಲ್ಲಿ ಕರ್ನಾಟಕದವರು ತಿಳಿ ಸಾರನ್ನ ಮಾಡೋಷ್ಟು ಚೆನ್ನಾಗಿ ಬೇರೆ ಯಾರೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಅದ್ಭುತ. ಅದರಲ್ಲಿ ವೈದ್ಯಕೀಯ ಅಂಶಗಳು ಸೇರ್ಕೊಂಡಿದೆ, ಅದರಲ್ಲಿ ಅನೇಕ ಹರ್ಬಲ್ಸ್ ಎಲ್ಲ ಸೇರ್ಕೊಂಡಿರುತ್ತೆ, ನೀವು ಸಾರಿಗೆ ಏನಾಗ್ತೀರ ಅದು ಅಂತ. ಆದ್ದರಿಂದಲೇ ನಾವು ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಸಾರಿನ ಬಗ್ಗೆ ನ್ಯಾಷನಲ್ ಲೆವೆಲಲ್ಲಿ ಒಂದು ಹಾಡಿದೆ, ಸಾರೇ ಜಹಾ ಸೆ ಅಚ್ಚ ಅಂತ. ಸೊ ಈ ಥರ ಇರುವಾಗ ನೀವು ಈ ಟ್ರಾವೆಲ್ಸಲ್ಲಿ ಹೋಗ್ಬೇಕಾಗತ್ತೆ. ಅದರಲ್ಲೂ ಅವ್ರು ಹೇಳಿದ್ರು, ನಾನು ಪ್ರಪಂಚನ 3 ಸಲ ಸುತ್ತಿ ಬಂದಿದ್ದೀನಿ, ಅದರಲ್ಲಿ ಬಿಟ್ಟು ಹೋಗಿದ್ದೆ ಜಾಸ್ತಿ. ಅಂದರೆ ಭಾಷಣಕ್ಕೆ ಕರೀತಾರೆ. ಮೊನ್ನೆ 2 ತಿಂಗಳ ಹಿಂದೆ ಅಕ್ಕ ಸಮ್ಮೇಳನ ಅಂತ ವಾಷಿಂಗ್ಟನ್ ಕರೆದಿದ್ರು. ಒಂದು 15 ದಿನ ಅವರೇ ಸುಧಾರಿಸ್ತಾರೆ, ಮನೆಗೆ ಟಿಕೆಟ್ ಬರುತ್ತೆ. ಆದರೆ ಈ ಡೊಮೆಸ್ಟಿಕ್ ಟ್ರಾವೆಲ್ಸ್ ಅಂತ ತಗೊಂಡಾಗ ನಾನು ವಿತ್ ಫ್ಯಾಮಿಲಿ ಹೋಗಬೇಕು, ಯಾಕಂದ್ರೆ ನಾವು ಒಬ್ಬರೇ ಎಲ್ಲ ಕಡೆ ಹೋಗ್ತಾ ಇರ್ತೀವಿ. ಕೆಲವು ಕಡೆಗೆ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ ನಾನು, ಈಗ ಆಸ್ಟ್ರೇಲಿಯಾ ಕರ್ಕೊಂಡು ಹೋಗಿದ್ದೆ ಹಾಗೆ, ಅದು ಎಲ್ಲ ಕಡೆಗೂ ಆಗಲ್ಲ. ಆದ್ದರಿಂದ ವಿತ್ ಫ್ಯಾಮಿಲಿ ನಾವು ಟೂರ್ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಎಸ್ಪೆಷಲಿ ಆಫ್ಟರ್ 60 ನಾವು ಆ ಹೇಗೆ ದಿನಗಳು ಕಳೀತೀವಿ ಅನ್ನೋದು. ಪ್ರಾರಂಭದ ದಿನಗಳು ಸತೀಶ್ ಶೆಟ್ಟಿ ಭಾಳ ಚೆನ್ನಾಗಿ ಹೇಳಿದ್ರು. ಅದು ಮರ್ತೇ ಹೋಗಿರ್ತೀವಿ ಗಂಡ ಹೆಂಡತಿ ನಡುವೆ ಆ ಒಂದು ಪ್ರೀತಿಯ ಮಧುರ ದಾಂಪತ್ಯ ಬಾಂಧವ್ಯ ಅಂತ ಭಾಳ ಚೆನ್ನಾಗಿ ಅವ್ರು ಹೇಳಿದ್ರು. ಆಮೇಲೆ ಸತೀಶ್ ಶೆಟ್ಟಿಯವರು ಎಲ್ಲರಿಗೂ ಮುತ್ಕೊಡಿ ಅಂತಂದರು, ಎಲ್ಲರಿಗೂ ಅಂದರೆ ಅವ್ರವ್ರ ಹೆಂಡತಿಗೆ ಅಂತ. ಸೊ ಇದೆಲ್ಲನೂ ಅಂದರೆ ಹೊರಗಡೆ ಹೋದಾಗ ನಾವು ಅಷ್ಟು ಆತ್ಮೀಯರಾಗ್ತೀವಿ ನಾವು ನಿಜ. ಕೆ.ಎಸ್. ನರಸಿಂಹಸ್ವಾಮಿಯವರು ಅವ್ರದ್ದು ಸಂಜೆಯ ಹಾಡು ಅಂತ ನಾವು ಯಾವುದೋ ಒಂದು ಇದಿದೆ, ಅದರಲ್ಲಿ ರಿಟೈರ್ ಆಗ್ತಾರೆ ಅವರು, DC ಆಗಿರ್ತಾರೆ ಆ ಕವನದಲ್ಲಿ. DC ಆಗಿ 60 ವರ್ಷ ಮನೆ ಕಡೆ ಗಮನವೇ ಕೊಟ್ಟಿರಲ್ಲ, ಮನೆಯಲ್ಲೂ ಕೂಡ DC office ಇರುತ್ತೆ. ಇವರಿಗೆ ರಿಟೈರ್ ಆದ ಮೇಲೆ ಮನೆಯಲ್ಲಿರೋ ಎಲ್ಲ ವಸ್ತುಗಳು ಹೊರಟೋಗುತ್ತೆ, ಇನ್ಕ್ಲೂಡಿಂಗ್ ಲ್ಯಾಂಡ್ ಲೈನ್, ಯಾರೂ ಇರೋಲ್ಲ, ಆ ಡವಾಲಿ ಮನುಷ್ಯನೂ ಇರೋಲ್ಲ. ಹೆಂಡತಿ ಮೊದಲ ಬಾರಿಗೆ ರೂಮ್ ಒಳಗೆ ಬರ್ತಾರೆ. ಅಷ್ಟೊತ್ತು ಕಾಲ ಅವ್ರಿಗೆ 2 ಮಕ್ಕಳಾಗಿರುತ್ತೆ ಮದುವೆ ಆಗಿ, 60 ವರ್ಷ ಇವರಿಗೆ. ಹೆಂಡತಿ ಯಾವತ್ತೂ DC room ಒಳಗಡೆ ಬಂದಿಲ್ಲ. ಹೆಂಡತಿ ಒಳಗಡೆ ಬಂದ ತಕ್ಷಣ ಹೆಂಡತಿ ಮುಖ ನೋಡ್ತಾನೆ ಆ ಕವಿ, ನೋಡ್ಬಿಟ್ಟು ಅರೆ 60 ವರ್ಷ, ಅವಳು 58 ವರ್ಷ, ನೀನಿಷ್ಟು ಚೆಲುವೆ ಎಂದು ನನಗೆ ತಿಳಿದಿದ್ದೇ ಈಗ ಅಂತಾನೆ. ನಮ್ಮ ವರ್ಕ್ ಫೋನ್ ಅಲ್ವಾ, ನೋಡೇ ಇರಲ್ಲ ನೆಟ್ಟಿಗೆ. ಸೊ ಹೀಗಿರುವಾಗ ಅವ್ರು ಹೇಳಿದಂಗೆ ವಿಂಡೋ ಸೀಟಲ್ಲಿ ಕೂರಿಸಿ ನೀವು ಆಚೆ ಕಡೆ ಪ್ರಕೃತಿ ನೋಡ್ತಾ ಇದ್ರೆ ಅದರ ಆನಂದವೇ ಬೇರೆ. ಆ ದೃಷ್ಟಿಯಿಂದ ಆದರೂ ಹೋಗಬೇಕು. ಎಸ್ಪೆಷಲಿ 60+ ಅವ್ರು ಹೇಳೋದು, ನೀವು ಪ್ರವಾಸವನ್ನು ನಿಮ್ಮ ಜೀವನದ ಆದರ್ಶವನ್ನಾಗಿ ಮಾಡ್ಕೊಳ್ಳಿ. ಏಕೆಂದರೆ ಹೊಸ ಹುರುಪು ಉತ್ಸಾಹ ತುಂಬುತ್ತೆ. ನಾನು ಕಾಶಿ ಅಯೋಧ್ಯೆಗೆ ಹೋಗಿ ಬಂದ ಮೇಲೆ ಅದು ಎಷ್ಟು ಆನಂದ ಆಯಿತು ಅಂತ. ಮತ್ತು ಅಷ್ಟೇ ವ್ಯವಸ್ಥೆ ಚೆನ್ನಾಗಿತ್ತು ಅಡಿಗಾಸಲ್ಲಿ. ಆ ದೇವರ ದರ್ಶನಕ್ಕೊಂದು ವಿಶೇಷವಾದ ವ್ಯವಸ್ಥೆ. ಅವತ್ತು ಮಲ್ಲೇಶ್ವರಕ್ಕೆ ಹೋಗಿದ್ದೆ, ಅಲ್ಲಿ ನರ್ಮದಾ ಅವರು ಇಲ್ಲೇ ಇದ್ದಾರೆ ಅವರು. ಕಾಶಿ ಟ್ರಾವೆಲ್ ಮಾತ್ರ ನಾನು ಇಟ್ಕೊಂಡಿದ್ದೆ. ಸರ್ ಹತ್ತಿರದಲ್ಲಿ ಅಯೋಧ್ಯೆ ಇದೆ, ಸೇರಿಸ್ಕೊಳ್ಳಿ ಸರ್, ಒನ್ ಡೇ ಎಕ್ಸ್ಟ್ರಾ ಆಗುತ್ತಷ್ಟೇ ಅಂತ ಹೇಳಿ ಹೇಳಿದ್ರು. ನಿಜವಾಗ್ಲೂ ಅದು ಸೇರಿಕೊಂಡು ಎಷ್ಟೋ ಸಲ ನೋಡಿದ್ದೆ, ಬಟ್ ಆಮೇಲೆ ನೋಡಿದ ಅಯೋಧ್ಯೆ ನನ್ನ ಮನಸ್ಸಲ್ಲಿ ಭಾಳ ಅಚ್ಚಳಿಯದೆ ಉಳೀತು. ನನ್ನ ರಿಲೇಟಿವ್ಸ್ನು ಕರ್ಕೊಂಡು ಹೋಗಿದ್ದೆ, ಅವರು ಎಷ್ಟು ಚೆನ್ನಾಗಿತ್ತು ಟ್ರಾವೆಲ್ಲು ಅಂತ. ಸೊ ಆ ಜನಗಳ ಜೊತೆಯಲ್ಲಿ ಎಂಜಾಯ್ ಮಾಡೋದನ್ನು ನೀವು ಕಲಿಬೇಕಾಗತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಒಂದು 20-25 ವರ್ಷಗಳಿಂದ ನಡೆದ ಒಂದು ಘಟನೆಯನ್ನು ಹಂಚ್ಕೋತಾ ಇದ್ದೀನಿ. ಯಾವುದೇ ಟ್ರಾವೆಲ್ಸ್ಗೆ ಸಂಬಂಧಪಟ್ಟಿದ್ದಲ್ಲ. ಯಾವುದೋ MNC company 1:3 ಲಾಭ ಮಾಡಿಬಿಡ್ತು, ಕೋಟಿ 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 ಲಾಭ ಮಾಡಿದಾಗ ಅಲ್ಲಿನ ಯಂಗ್ಸ್ಟರ್ಸ್ ಯಾರಿದ್ದಾರೆ ಕೆಲಸ ಮಾಡೋರಿಗೆಲ್ಲ ನೀವೊಂದು ಸಿಂಗಪುರ್ಗೆ ಒಂದು ಪ್ಯಾಕೇಜನ್ನು ಅನೌನ್ಸ್ ಮಾಡಿದ್ರು, ಫ್ರೀಯಾಗಿ ನೀವೇ ಕರ್ಕೊಂಡು ಹೋಗಿ ಬರ್ತೀವಿ, ನೀವು ನಿಮ್ಮ ಮನೆಯವರು ಬರಬೇಕು ಅಂತೇಳಿ ಆಫರ್ ಮಾಡಿದ್ರು. ಹಾಗೇನೆ ಒಂದು 15 ಜೋಡಿನ ತುಂಬಿಕೊಂಡು ಸಿಂಗಪುರೆಲ್ಲ ತೋರಿಸ್ಕೊಂಡು ವಾಪಸ್ ಬಂತು. ಯಾಕೆಂದರೆ ಆ ಕಂಪನಿಯವ್ರಿಗೂ ಅದು ಒಂಥರ ತಮ್ಮ ವರ್ಕರ್ಸನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಇರುತ್ತಲ್ಲ, ಹೀಗಾಗಿ ಪ್ಯಾಕೇಜ್ ಅನೌನ್ಸ್ ಮಾಡಿದರು. ಇದಾದ ಒಂದು ವಾರದ ನಂತರ ಇವರು ಮನೆಗಳಿಗೆ ಲೆಟ್ರ್ ಬರೆದ್ರು. ಮನೆಗೆ ಲೆಟ್ರ್ ಬರೆದು ಎಸ್ಪೆಷಲಿ ಮನೆಯಲ್ಲಿ ಮೇಡಮನ್ನು ನಾವು ಕನ್ವಿನ್ಸ್ ಮಾಡಿಬಿಟ್ರೆ ಅದು ಒಂಥರ ಚೆನ್ನಾಗಿರುತ್ತೆ ಅಂತ. ಮೇಡಮ್, ನೀವು ನಮ್ಮ ಪ್ಯಾಕೇಜಿಗೆ ಬಂದ್ರಿ, ಭಾಳ ಚೆನ್ನಾಗಿತ್ತು, ಸಿಂಗಪುರ್ ನೀವು ನೋಡಿದ್ರಿ, ನಿಮ್ಮ ವಿಶ್ವಾಸ ಹೀಗೆ ಇರಲಿ, ನಿಮ್ಮ ಯಜಮಾನರು ತುಂಬ ಚೆನ್ನಾಗಿ ಒಳ್ಳೆ ಸ್ಮಾರ್ಟ್ ವರ್ಕರ್ ಆಗಿದ್ದಾರೆ, ಅವರು ನಮ್ಮ ಆಫೀಸ್ಗೆ ಅವರೊಂದು ಅಸೆಟ್ ಆಗಿದ್ದಾರೆ ಅಂತೆಲ್ಲ ಗಂಡನ್ನು ಹೊಗಳಿ ಎಲ್ಲ ಮನೆಗಳಿಗೂ ಒಂದೊಂದು ಲೆಟ್ರ್ ಅವ್ರ ಹೆಂಡತಿ ಕೈಲಿ ಕಳಿಸಿದಾಗ ಅಲ್ಲಿಂದ ಬಂದು ರಿಪ್ಲೈ ಏನು ಅಂತ, ಸಿಂಗಪುರನ ಯಾವಾಗ, ಎಲ್ಲಿ, ನಾನು ನೋಡೇ ಇಲ್ವಲ್ಲ, ಕೇಳೇ ಇಲ್ವಲ್ಲ ಅಂತ ಬಂತಂತೆ. ಸೊ ಈ ಥರದ್ದು ಕೆಲವೊಮ್ಮೆ ಆಗೋದುಂಟು ಅಲ್ಲ. ನಾನು ಫಸ್ಟ್ ಟೈಮ್ ಮಿಲಿಯನಿಯಂ ಮೀಟ್ ಅಂತ 2000 ಇಸ್ವಿಯಲ್ಲಿ ಲಂಡನ್ ಪ್ರವಾಸ ಮಾಡಿದಾಗ ಲಂಡನ್ನಲ್ಲಿ ಇಳೀ ತಿರುವಂಗೆ ರಸ್ತೆಗಳು ನೋಡಿ ಆನಂದ ಪಟ್ಬಿಟ್ಟೆ. ಏನದು ರಸ್ತೆಗಳದು, ಅಷ್ಟು ಅದ್ಭುತ ಅದು ನಿಜವಾಗ್ಲೂ. ನನ್ನ ಜೊತೆಯಲ್ಲಿ ಪ್ರೊಫೆಸರ್ ಅರಮಿತ್ರ ಅಂತ ನಾವಿಬ್ಬರನ್ನು ಭಾಷಣಕ್ಕೆ ಕರೆದಿದ್ರು ಲಂಡನ್ನಲ್ಲಿ, the millennium meet ಅಂತ. ಮಿತ್ರ ಅವ್ರಿಗೆ ನಾ ಹೇಳಿದೆ, ಸರ್ ನೋಡಿ ಸರ್ ರಸ್ತೆ ಹೇಗಿದೆ ಅಂದ್ರೆ ಎಷ್ಟು ಕ್ಲೀನ್ ಆಗಿದೆ ಅಂದರೆ ನಾನು ನೆಟ್ ಮನಿ ಹೋಗೋದು ಒಣಗಿ ಹಾಕ್ಬೋದು ಸರ್ ರಸ್ತೆ ಮೇಲೆ ಅಂದೆ. ಅದಕ್ಕೆ ಮಿತ್ರ ಅವ್ರು, ಇಲ್ಲ ಲಂಡನ್ ಸರ್ಕಾರ ಇದಕ್ಕೆ ಒಪ್ಪಲ್ಲ ಅಂದರು. ಯಾಕೆ ಒಪ್ಪಲ್ಲ ಸರ್ ಅಂದೆ. ರಸ್ತೆ ಕೊಳೆ ಆಗಬಾರ್ದು ಅಂದರು. ಸೊ ಈ ಥರದ ಅನುಭವಗಳು ಅಲ್ಲಾಗಿತ್ತು. ಲಂಡನ್ನಲ್ಲಿ 3 ಕಡೆ ಭಾಷಣ ಆಯಿತು, ಎಲ್ಲ ನೋಡ್ಕೊಂಡ್ವಿ ಬಂದ್ವಿ, ಎಲ್ಲ ಆಯಿತು. ಆಮೇಲೆ ಅಲ್ಲಿ ಒಂದು ಲಂಡನ್ಗೆ 60 ಮೈಲಿ, ಅಲ್ಲೆಲ್ಲ ಮೈಲಿಗಳು, ಕೈ ಕಿಲೋಮೀಟರ್ ಇಲ್ಲ, ದೂರದಲ್ಲಿ ಒಂದು ಕತ್ತೆಗಳ ಅಭಯಾರಣ್ಯ ಇದೆ. ನಾನು ಲೇಖನನೂ ಮಾಡಿದ್ದೀನಿ ಇದನ್ನು. ಅದು ನಮ್ಮ ಬನ್ನೇರುಘಟ್ಟ ಟೈಪಲ್ಲಿ ಒಂದು ಕತ್ತೆಗಳ ಅಭಯಾರಣ್ಯ. ಅಲ್ಲಿ 300 ಕತ್ತೆಗಳನ್ನು ಸಾಕಿದ್ದಾರೆ. ಅದನ್ನು ನೋಡೋಕ್ಕೆ ಅಂತ ಹೋದ್ವಿ. ಪ್ರವಾಸಿಗರು ಬರ್ತಾರೆ, ನೋಡ್ತಾ ಇದ್ರೆ ಏನು 300 ಕತ್ತೆಗಳು ಒಂದೇ ಒಂದು ಬೇಲಿ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂದರೆ, ನೀವು ಹೋಗಿ ನೋಡಿದ್ರೆ ಕತ್ತೆ ನಿಮ್ಮನ್ನು ನೋಡುತ್ತೆ ತಲೆ ಎತ್ತಿ. ಸಾಮಾನ್ಯ ನೋಡಲ್ಲ ಕತ್ತೆ, ತಲೆ ತಗ್ಗಿಸ್ಕೊಂಡೇ ಇರುತ್ತೆ, ಏನೇ ಆಗೋಬಿಡ್ಲಿ ಅಂತ. ಇದು ನೋಡುತ್ತೆ ನಮ್ಮನ್ನು. ಕಡೆಗೆ ನಾನು ಎಷ್ಟು ಚೆನ್ನಾಗಿದೆ ಸರ್, ಎಷ್ಟು ಚೆನ್ನಾಗಿದೆ ಅಂದಾಗ ಅಲ್ಲಿನ ಕ್ಯೂರೇಟರ್ ಲೇಡಿ ಒಬ್ಬಳು ಬಂದು, ಎಕ್ಸ್ಕ್ಯೂಸ್ ಮೀ, ಅವಳು ಇಂಗ್ಲೀಷಲ್ಲಿ ಹೇಳಿದ್ಲು, ಅದನ್ನು ಕನ್ನಡದಲ್ಲಿ ಹೇಳ್ತೀನಿ, ನಿಮ್ಗೆ ಇಲ್ಲಿರೋ ಕತ್ತೆಗಳಲ್ಲಿ ಯಾವ್ದಾದ್ರು ಇಷ್ಟ ಆದರೆ ಅದನ್ನು ಅಡಾಪ್ಟ್ ಮಾಡ್ಕೋಬೋದು, ದತ್ತು ತಗೋಬೋದು ಅಂದವಳು. ಆಯಿತಾ. ನಾನು ಮೇಡಮ್ ಇದು ಹೇಗೆ ಸ್ಕೀಮ್ ಅಂದಾಗ ಕೈಯಲ್ಲಿ ಬ್ರೋಚರ್ ಇಟ್ಲು, ಇದು ಒನ್ ಟೈಮ್ ಪೇಮೆಂಟು ಸರ್, ಇದು 300 ಪೌಂಡ್ ನೀವು ಕೊಟ್ಟರೆ, ಆಗ 3 9 27,000 ಆಗುತ್ತೆ, ಆಗ 90 ರೂಪಾಯಿ ಇತ್ತು, 27,000 ರೂಪಾಯಿ ನೀವು ಕೊಟ್ಟರೆ ನಿಮ್ಮ ಹೆಸರಿನಲ್ಲಿ ಒಂದು ಕತ್ತೆಯನ್ನು ದತ್ತು ತಗೋತೀವಿ, ನಾವು ಸಾಕ್ತೀವಿ ಸರ್ ಕಡೆಯವರೆಗೆ ಅಂತ ಆಕೆ ಎಲ್ಲ ಹೇಳ್ತಾ ಇದ್ಲು. ವಿವರಿಸೆ ಮಿತ್ರ ಅವ್ರಿಗೆ, ನಮ್ಮ ಪ್ರೊಫೆಸರ್ ಮಿತ್ರ ಸಿಟ್ಟು ಬರ್ತಾ ಇತ್ತು, ಸುಮ್ಮನಿರೋ, ಏನೋ ಅವಳನ್ನ ಏನೇನೋ ಕೇಳ್ತಾ ಇದೀಯ, 25 ವರ್ಷಗಳ ಹಿಂದೆ ಆದರೆ ಆಗ ನನಗೆ ಎಲ್ಲರನ್ನೂ ಮಾತಾಡಿಸ್ಬೇಕು, ಪ್ರಶ್ನೆ ಮಾಡಬೇಕು ಅನ್ನೋ ಉದ್ದೇಶನೂ ಇತ್ತು. ಸೊ ಮತ್ತೆ ಕೇಳಿದೆ, ಮೇಡಮ್ ಎಲ್ಲ ಸರಿ, ನಾನು 300 ಈಗ 200 9 2 300 ಪೌಂಡ್ ಕೊಡ್ತೀನಿ, ಕತ್ತೆನ ಅಡಾಪ್ಟ್ ಮಾಡ್ಕೊತೀನಿ, ನಾನು ಹೊರಟೋಗ್ತೀನಿ ನಾಳೆ ಇಂಡಿಯಾಗೆ. ನಾಳೆ ಇಂದ ಆಚೆಗೆ ಬೆಂಗಳೂರಿಂದ, ಕರ್ನಾಟಕದಿಂದ, ಇಂಡಿಯಾದಿಂದ ಬರ್ತಕ್ಕಂತಹ ಬೇರೆ ಪ್ರವಾಸಿಗರಿಗೆ ಇದು ನಂದೇ ಕತ್ತೆ, ನಾನು ಅಡಾಪ್ಟ್ ಮಾಡ್ಕೊಂಡಿದ್ದು ಹೆಂಗೆ ಗೊತ್ತಾಗುತ್ತೆ ಅಂದೆ. ವ್ಯಾಲಿಡ್ ಪ್ರಶ್ನೆ ತಾನೇ ಅದು. ಆಗ ಆಕೆ, ನಿಮ್ಮ ಹೆಸರೇನು ಸರ್ ಅದು? ನರಸಿಂಹಮೂರ್ತಿ ಅಂದೆ. ಸರ್ ನೀವು 300 ಪೌಂಡ್ ಕೊಟ್ಟು ಅಡಾಪ್ಟ್ ಮಾಡಿಕೊಂಡು ದತ್ತು ತಗೊಂಡು ಕತ್ತೆ, ಕತ್ತಿಗೆ ನರಸಿಂಹಮೂರ್ತಿ ಕತ್ತೆ ಅಂತ ಬೋರ್ಡ್ ಹಾಕ್ತೀವಿ ಸರ್ ಅಂತ ಹೇಳಿದ್ರು. ಮಿತ್ರ ಸುಮ್ಮನೆ ಒಳ್ಳೆ ನಿಂದೊಂದು ಅಂತ ಬೈದು ಆಚೆ ಕಡೆ ಕರ್ಕೊಂಬಂದ್ರು. ಪ್ಯಾರಿಸ್ಗೆ ಹೋಗಿದ್ದಾಗ ಇನ್ನೊಂದು ಅನುಭವಕ್ಕೆ ಬಂತು. ನಾನು ಪ್ರೊಫೆಸರ್ ಮಿತ್ರ ಇಬ್ಬರು ಪ್ಯಾರಿಸಲ್ಲಿ ಹೋಗಿ ಉಳ್ಕೊಂಡಿದ್ದೀವಿ, ಭಾಷಣಗಳಿಗೆ ಹೋಗೋದು ಹೆಚ್ಚಾಗಿ. ಆ ಒಂದು ಹೋಟ್ಲಲ್ಲಿ ಒಂದು 300 ರೂಮ್ ಇದೆ, 300 ರೂಮ್ಸ್. ಅಲ್ಲಿ ಶಿವರಾಮ್ ಕಾರಂತರು ಅಲ್ಲಿ ಬಂದು ಉಳ್ಕೊಂಡಿದ್ರಂತೆ ಬಹಳ ವರ್ಷಗಳ ಹಿಂದೆ. ಅವರ ಅಪೂರ್ವ ಪಶ್ಚಿಮ ಅಂತ ಯಾವುದೋ ಒಂದು ಪುಸ್ತಕದಲ್ಲಿ ಇದಿದೆ, ಈ ವಿಷಯ ಇದೆ. ಅದನ್ನು ಮಿತ್ರ ನಂಗೆ ನೆನಪು ಮಾಡಿದ್ರು. ಈ ಪ್ಯಾರಿಸಲ್ಲಿ ಅಂದರೆ ಫ್ರಾನ್ಸಲ್ಲಿ ಅವರ ಭಾಷೆ ಬಿಟ್ಟು ಬೇರೆ ಯಾವುದೇ ಭಾಷೆ ಬರಲ್ಲ. ಆಶ್ಚರ್ಯ ಆಗುತ್ತೆ, ಯಾಕಂದರೆ ಕೇವಲ 200 ಮೈಲಿ ದೂರ ಇರ್ತಕ್ಕಂಥ ಇಂಗ್ಲೀಷ್ ಸಾಮ್ರಾಜ್ಯ ಅಲ್ಲೇ ಇದೆ, ಇಂಗ್ಲೀಷ್ನ ಒಂದು ಅಕ್ಷರ ಅಲ್ಲಿ ನಡೆಯಲ್ಲ ಅಂತ. ಇದು ನಡೆದಿದ್ದು ಆಗ್ಲೇ 25 ವರ್ಷಗಳ ಹಿಂದೆ. ನಂಗೆ ಆಶ್ಚರ್ಯ ಆಯ್ತಿದು. ಅವಾಗ ಏನಾಯಿತು ಸರ್, ಅದಕ್ಕೂ 20 ವರ್ಷಗಳ ಹಿಂದೆ ಶಿವರಾಮ್ ಕಾರಂತರು ಹೋಗಿದ್ರು, ಈ ಹೋಟ್ಲಲ್ಲೇ ಎಲ್ಲೋ ಇಳ್ಕೊಂಡಿದ್ರು. ಅವರೊಂದು ಲೋಟ ಹಾಲು ಕುಡಿಬೇಕು ಅನಿಸ್ತು, ಬೆಲ್ ಹೊಡೆದ್ರು, ಬೇರೆಯವ್ರು ಬಂದ ತಕ್ಷಣ get me a glass of milk ಅಂದರು. ಅವ್ರಿಗೆ ಇಂಗ್ಲೀಷ್ ಬರಲ್ಲ, ಬರಲಿಲ್ಲ ಅಂದರೂ ಕೂಡ ಅವರು they don't ask you excuse me, pardon ಏನೂ ಕೇಳಲ್ಲ, ಸುಮ್ಮನೆ they take orders and go, ಮರು ಪ್ರಶ್ನೆ ಮಾಡಲ್ಲ, ಅಷ್ಟು ಡಿಸಿಪ್ಲಿನ್ಡು. ಅವನು ಹೋದ, ಒಂದು ಆರೆಂಜ್ ಜ್ಯೂಸ್ ತಂದಿಟ್ಟ. ನಿಮ್ಗೆ ಗೊತ್ತಾಗಲಿಲ್ಲ, no I want a glass of milk ಅಂದರು. ಅವನು ಹೋದ, ಇನ್ನೇನೋ ತಂದಿಟ್ಟ. ಇವ್ರಿಗೆ ಸಿಟ್ಟು ಬಂದ್ಬಿಡ್ತು ಶಿವರಾಮ್ ಕಾರಂತರಿಗೆ. ಅವ್ರ ಪುಸ್ತಕದಲ್ಲಿದೆ ಇದು, no I want a glass of milk ಅಂದರು. ಅವನು ಹೋಗ್ಬಿಟ್ಟು ಒಂದು ಗ್ಲಾಸ್ ಬಿಯರ್ ತಂದಿಟ್ಬಿಟ್ಟ. ಇವ್ರಿಗೆ ಮತ್ತೆ ಸಿಟ್ಟು ಬಂತು. ಅಲ್ಲಿ ಪಕ್ಕದಲ್ಲಿ ನೋಡ್ತಾರೆ, ಅಲ್ಲೆಲ್ಲ ಇದಿರುತ್ತೆ, ಪೇಪರ್ಸು, ಸ್ಕ್ರಿಬ್ಲಿಂಗ್ ಪ್ಯಾಡ್ಸ್ ಎಲ್ಲ ಇರುತ್ತೆ. ಸ್ಕ್ರಿಬ್ಲಿಂಗ್ ಪ್ಯಾಡ್ ಎಳ್ಕೊಂಡು ಅಲ್ಲೇ ಪೆನ್ ಇತ್ತು, ಪೆನ್ನಲ್ಲಿ ಹಸುವಿನ ಚಿತ್ರವನ್ನು ಬರೆದು ಅದರ ಕೆಚ್ಚಲು ಕೆಳಗಡೆ ಅದು ಬಕೆಟಲ್ಲಿ ಇಟ್ಟು ಹಾಲು ತೊಟ್ಟಿಕ್ಕೋ ಥರ ಮಾಡಿ ಚಿತ್ರ ತೋರಿಸಿ this I want ಅಂದಾಗ ಅವನು ಹೋದ, ಹಾಲು ತಂದು ಕೊಟ್ಟ. ಇದನ್ನು ಮಿತ್ರ ನನಗೆ ಹೇಳಿದ್ರು. ಆಗ ನಾನು, ಸರ್ 20 ವರ್ಷಗಳಿಂದ ಅವ್ರಿಗೆ ತರಿಸಿದ್ರು, ನಾನು ಟ್ರೈ ಮಾಡ್ತೀನಿ ಸರ್ ಒಂದು ಲೋಟ ಹಾಲು ತರಿಸ್ತೀನಿ, ಹೆಂಗೆ ಹೇಳ್ತೀನಿ, ಒಂದು ವೇಳೆ ಗೊತ್ತಾಗ್ಲಿಲ್ಲ ಅಂದರೆ ಕಾರಂತ ಥರ ನಾನು ಚಿತ್ರ ಬರೆದು ಅವನು ತೋರಿಸ್ತೀನಿ ಅಂದೆ. ಮಿತ್ರ ಸಿಟ್ಟು ಮಾಡ್ಕೊಂಬಿಟ್ರು. ಶಿವರಾಮ್ ಕಾರಂತರು ಅಂದರೆ ಬರೀ ಲೇಖಕರು ಮಾತ್ರವಲ್ಲ, ಅವ್ರು ಚಿತ್ರಕಾರರು ಹೌದು, ಒಳ್ಳೆ ಡ್ರಾಯಿಂಗ್ ಮಾಸ್ಟ್ರು ಹೌದು. ಅವರ ಕಾದಂಬರಿಯ ಮುಖಪುಟಗಳನ್ನ ಅವರೇ ಬರ್ಕೊಳ್ತಾ ಇದ್ರು ಆ ಕಾಲದಲ್ಲಿ. ಸೊ ಅಂಥವ್ರು ಕರೆಕ್ಟಾಗಿ ಬರೆದ್ರು. ನೀನು ಸುಮ್ಮನಿರು ಅಂದರು. ಅಲ್ಲ ಸರ್, ನಾನು ಹಸು ಚಿತ್ರ ಬರೆದು ಬಕೆಟ್ ಇಟ್ಟು ತೋರಿಸ್ತೀನಿ ಸರ್. ಆಗ ಅವರು, ಏಯ್ ನೀನು ಹಸುವಿನ ಕಾಲುಗಳ ನಡುವೆ ಬಕೆಟ್ ಇಡೋ ಬದಲು ಕಾಲುಗಳ ಹಿಂದೆ ಬಕೆಟ್ ಇಟ್ಟರೆ ಅವನು ತರ್ತಾನೆ, ನೀನು ಕುಡಿಬೇಕಾಗುತ್ತೆ ಅಂದರು. ಬೇಡ ಅಂತ ಬಿಟ್ಟೆ. ಸೊ ಈ ತರಹದ ಅನುಭವಗಳು ನಮಗೆ ವಿದೇಶದಲ್ಲಿ ಆಗ್ತಾ ಇರುತ್ತೆ, ಅದು ಭಾಳವೇ ಚೆನ್ನಾಗಿರುತ್ತೆ. ಆಗಲೇ ಇದಕ್ಕೆ ಹೋಗಿದ್ದಾಗ ವ್ಯಾಟಿಕನ್ ಸಿಟಿ ಬಗ್ಗೆ ಭಾಳ ಪ್ರಸ್ತಾಪ ಬರ್ತದೆ, ನೋಡಲೇಬೇಕಾದ ಜಾಗ ಅದು ನಿಜವಾಗ್ಲೂ. ವೆನಿಸ್ ಹತ್ರ. ಅಲ್ಲಿನ ವಿಶೇಷ ಏನು ಅಂದರೆ ಬರೀ 800 ಪಾಪ್ಯುಲೇಷನ್, ಭಾಳ ದೊಡ್ಡ ಸಿಟಿ ಭಾರತದಲ್ಲಿ. 800 ಜನ ಬರೀ ಗಂಡಸರು ಮಾತ್ರನೇ ಅಲ್ಲಿ ಇರ್ತಕ್ಕಂಥದ್ದು. ಈವರೆಗೆ ಇವತ್ತಿನ ಒಂದೇ ಒಂದು ಮಗು ಅಲ್ಲಿ ಹುಟ್ಟಲಿಲ್ಲ ವ್ಯಾಟಿಕನ್ ಸಿಟಿಯಲ್ಲಿ. ಕರೆಕ್ಟಾಗಿ ಹೇಳ್ತಾರೆ. ನಾನು ಪ್ರವಾಸಕ್ಕೆ ಹೋದಾಗ ನನಗೆ ಅವ್ರು ಹೇಳಿದ್ದು, ಏಕೆಂದರೆ ಅಲ್ಲಿ ಯಾರೂ ಲೇಡೀಸ್ ಇರೋಕ್ಕೆ ಸಾಧ್ಯವೇ ಇಲ್ಲ. ಪ್ರವಾಸಿಗರು ಹೋಗ್ತಾರೆ, ಸಂಜೆ 6 ಆದಮೇಲೆ ಎಲ್ಲ ಬಂದೇ ಬಿಡ್ಬೇಕು ಆಚೆಗಡೆಗೆ. ಯಾರೇ ಹೋದರೆ ಆಫ್ಟರ್ 6 o'clock 6:30 ಈ ಸನ್ಸೆಟ್ ಆದಮೇಲೆ ಅಲ್ಲಿ ಯಾರೂ ಇಲ್ಲ, ಬರೀ 800 ಜನ ಮಾತ್ರ ಉಳ್ಕೊಳ್ತಾರೆ ಆ ಥರ. ಆದರೆ ಡೇ ಟೈಮಲ್ಲಿ ನೀವು ಚರ್ಚ್ ಓಪನ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಆ ಚರ್ಚ್ ಅದನ್ನು ನೋಡೋಕ್ಕೆ ಅಂತ ಹೋದಾಗ ಎಷ್ಟು ರಶ್ ಇತ್ತು ಅಂದರೆ ಯಪ್ಪ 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 ಯಪ್ಪ, ಬೆಂಗಳೂರು ಕರಗಾದ್ರೂ ವಾಸಿ. ನಾವು 8 8 16 ಜನ ಹೋಗಿದ್ದೀವಿ, ಒಂದು 8 ಜೋಡಿಗಳು ಹೋಗಿರೋದು. ಎಷ್ಟೇ ಕಷ್ಟಪಟ್ಟು ಹೆಂಡತಿ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇದ್ರು ಹೆಂಗೋ ಮಿಸ್ ಆಗೋಯ್ತು, ಆಗಲಿಲ್ಲ. ಬೆಂಗಳೂರು ಹಲಸೂರು ಪಲ್ಲಕ್ಕಿ ಜಾತ್ರೆ ಇದ್ದಂಗಿತ್ತು ಜನ. ಅಬ್ಬಬ್ಬಬ್ಬ ಕಡೆ ಕಳೆದೇ ಹೋಗ್ಬಿಟ್ರಿ ನನ್ನ ಹೆಂಡತಿ. ಈಗ ಲೇಖನ ಬರೆದೆ ಆಮೇಲೆ ನಾನು ಏನು ಮಾಡೋದು, ಬಂದ್ಬಿಡ್ತೀವಿ ಆಚೆ, ಯಾರಿಗೆ ಹೇಳೋದು, ಯಾರು ಜವಾಬ್ದಾರಿ ತಗೊಳ್ಳೋದು ಸರಿ ಇರಲಿಲ್ಲ. ಅದೇ ನಮ್ಮ ಅಡಿಗಾಸ್ ಟ್ರಾವೆಲ್ಸ್ ಅವ್ರು ಕಟ್ಕೊಂಡು ಹೋಗಿದ್ರೆ ನಮ್ಮ ಟೂರ್ ಮ್ಯಾನೇಜರ್ಗೆ ಹೇಳಿದ್ರೆ ಹುಡ್ಕೊ ಬಂದ್ಬಿಡೋರು, ಟಕ್ ಅಂತ ಹುಡ್ಕೊ ಬಂದ್ಬಿಡೋರು. ಅವ್ರನ್ನ ಅಂತಲ್ಲ, ಯಾರನ್ನಾದ್ರೂ ಒಬ್ಬರನ್ನ ಹುಡ್ಕೊಂಡ್ಬಂದು. ಬಹಳ ಕಷ್ಟಪಟ್ಟು ನನ್ನ ಫ್ರೆಂಡ್ಸ್, ನೀವು ಇಲ್ಲೇ ಇರಿ, ಪ್ಯಾನಿಕ್ ಆಗ್ಬೇಡಿ, ನಾವು ಹೋಗ್ತೀವಿ 4 ಜನ ಆ ಕಡೆಯಿಂದ, 4 ಜನ ಈ ಕಡೆಯಿಂದ, 2 ಎಂಟ್ರೆನ್ಸ್ಗಳಿವೆ, ಹೋಗಿ 1 ಅವರ್ ಕಷ್ಟಪಟ್ಟು ಹುಡ್ಕೊಂಡು ಬಂದರು. ಸೊ ಇಂಥ ಜಾಗಗಳು ಕೂಡ ನಾವು ನೋಡಿ ಎಂಜಾಯ್ ಮಾಡ್ಬೋದು, ಭಾಳ ಅದ್ಭುತವಾಗಿದೆ. ಇನ್ನು ವೆನಿಸಲ್ಲಂತೂ ಅಲ್ಲಿ ಒಂದೇ ಒಂದು ಮೋಟ್ರ್ ಗಾಡಿ ಇಲ್ಲ, ಒಂದು ಮೋಟ್ರ್ ಬೈಕ್ ಇಲ್ಲ, ಆಟೋ ಇಲ್ಲ, ಇದು ಎಂಥದ್ದು ಡೀಸೆಲ್ಲು ಪೆಟ್ರೋಲ್ ವೆಹಿಕಲ್ಸೇ ಇಲ್ಲ, ಬರೀ ಬೋಟ್ಗಳು. ನೀವು ಯಾರಿಗಾದ್ರೂ ಪಕ್ಕದ ಮನೆಯವ್ರಿಗೆ ಮತ್ತು ಮುಂದಿನ ರಸ್ತೆಯವರಿಗೆ ಅರಿಶಿನ ಕುಂಕುಮ ಕರಿಬೇಕಾದ್ರೆ ಬೋಟಲ್ಲೇ ಹೋಗಬೇಕು. ಬೋಟಲ್ಲಿ ಅವ್ರ ಮನೆ ಮುಂದೆ ಬೋಟ್ ನಿಲ್ಲಿಸ್ಬಿಟ್ಟು ಅರಿಶಿನ ಕುಂಕುಮ ಬನ್ನಿ ಅಂದರೆ ಅವ್ರು ನೆಕ್ಸ್ಟ್ ಬೋಟಲ್ಲಿ ಬರ್ತಾರೆ.
ಇದು ವೆನಿಸು, ಇದನ್ನೆಲ್ಲ ನೋಡಬೇಕಾಗತ್ತೆ. ಭಾಳ ಒಳ್ಳೆಯ ಪ್ಯಾಕೇಜಸ್ಸನ್ನು ಇವರು ಹೇಳಿದ್ದಾರೆ. ಅದರಲ್ಲಿ ಕೈಲಾಸ್ ಪ್ಯಾಕೇಜು ನಮ್ಮ ನಾಗರಾಜ್ ಸರ್ ಏನು ಹೇಳಿದ್ರು, ಅದು ಅತ್ಯದ್ಭುತವಾದದ್ದು ನಿಜವಾಗ್ಲೂ. ಯಾಕೆ ಅಂತಂದರೆ ನಾನು ಹೋಗಿದ್ದೀನಿ ಅದರಲ್ಲಿ. ಅದು ಚಿಕ್ಕ ಫ್ಲೈ ಇದು, ಈ ಕಡೆ 18 ಜನ, ಈ ಕಡೆ 18 ಜನ, ಬರೀ ವಿಂಡೋ ಸೀಟು. ಅಂದರೆ 2 ಸೀಟ್ ಇರುತ್ತೆ ಆ್ಯಕ್ಚುಲಾಗಿ, ಒಬ್ಬರನ್ನ ಮಾತ್ರ ಕೂರಿಸ್ತಾರೆ. ಆಮೇಲೆ ನೀವು ಗೌರಿಶಂಕರ ನೋಡಿ ಸರ್, ಇಬ್ಬರು ಇವರು ಬರ್ತಾರೆ, ಗಗನ ಸಖಿಯರು. ಅವ್ರು ಬಂದು ನೀವು ಎಕ್ಸ್ಪ್ಲೈನ್ ಮಾಡ್ತಾರೆ ಬಂದು, ಅದೇ ಗೌರಿಶಂಕರ ಸರ್, ಇದು ಇನ್ನೊಂದು ಸರ್, ಸರ್ ಕಾಂಚನಜಂಗ ಸರ್, ಇದು ನೋಡಿ ಸರ್, ಇದೆಲ್ಲ ಅವರು ಪೂರ್ತಿ ಇದು ಮಾಡ್ತಾರೆ, ನಿಮ್ಗೊಂದು ಇದು ಕೊಡ್ತಾರೆ, ಮ್ಯಾಪು ಕೊಡ್ತಾರೆ. ಸೊ ಅದು ನಿಜವಾಗ್ಲೂ ನೋಡಲೇಬೇಕಂಥದ್ದು. ಮತ್ತು ಇವ್ರ ಪ್ಯಾಕೇಜ್ ಬೇರೆಯವ್ರ ಪ್ಯಾಕೇಜ್ಗಿಂತ ಕಡಿಮೆ ಇದೆ ಅಂತ ನನಗೆ ಆಮೇಲೆ ಗೊತ್ತಾಯ್ತದು. ಹೀಗಾಗಿ ಕೈಲಾಸ ಎಲ್ಲಿಗೂ ಬೇಕಾದ್ರೂ ಕರ್ಕೊಂಡು ಹೋಗ್ತಾರೆ, ಇನ್ಕ್ಲೂಡಿಂಗ್ ಕೈಲಾಸ. ಅದು ನೀವು ಚಪ್ಪಾಳೆ. ಕರ್ಕೊಂಡು ಹೋಗೋದು ಮಾತ್ರ ಅಲ್ಲ, ವಾಪಸ್ ತಂದು ಬಿಡ್ತಾರೆ ಸೇಫಾಗಿ. ಈ ಕಾರಣದಿಂದ ನನಗೆ ಅಡಿಗಾಸ್ ಟ್ರಾವೆಲ್ಸ್ ಭಾಳ ಅಚ್ಚುಮೆಚ್ಚು, ಭಾಳ ಹತ್ತಿರದ್ದು. ನಮ್ಮ ಮನೆ ಹತ್ರನೇ ಮಲ್ಲೇಶ್ವರಂ ಆಫೀಸ್ ಇದೆ. ನಾನು ಏನು ಕೆಲಸ ಇಲ್ಲ ಅಂದರೂ ಎಷ್ಟೋ ಸಲ ಹೋಗಿ ಹೊಸ ಬ್ರೌಚರ್ ಯಾವತ್ತು ಬಂದಿದೆ ಅಂತ ಹೇಳ್ತೀನಿ. ಇತ್ತೀಚೆಗಂತೂ ಬಹಳ ಊರುಗಳು ಆ್ಯಡ್ ಮಾಡಿದ್ದಾರೆ ಅವರು. ಹೀಗಾಗಿ ಒಂದ್ಸಲ ನೀವು ಅದರಲ್ಲಿ ಹೋಗಿ ಬರಬೇಕು. ಪ್ರವಾಸದಲ್ಲಿ ಹೋಗಿ ಬಂದರೆ ನಿಮಗೆ ಅದರ ವಿಷಯ, ನೀವು ಮನೆ ಮರ್ತು ಬಿಡಿ ಅದನ್ನು. 60 ಆದಮೇಲೆ ನಿಮ್ಮ ಮಗ ಸೊಸೆನ ಸೌಖ್ಯವಾಗಿ ಸಂತೋಷವಾಗಿರೋಕ್ಕೆ ಬಿಡಿ. ಯಾತಕ್ಕೆ ಸುಮ್ಮನೆ ಅವಳು ಅಡುಗೆ ಮಾಡ್ತಿದ್ರೆ, ಏ ಉಪ್ಪು ಜಾಸ್ತಿ ಆಗಬೇಡ ನಿಮ್ಮ ಅವನಿಗೆ, ಓ ಸ್ವಲ್ಪ ಉಪ್ಪು ಕಮ್ಮಿ ಹಾಕು, ಇವೆಲ್ಲ ಬೇಡ. ಯಾತಕ್ಕೆ ಬಿಟ್ಬಿಡಿ ಅವ್ರು ಫ್ರೀಯಾಗಿ. ಅವರು ಸ್ವಿಗ್ಗಿಲ್ಲಾದರೂ ತರಿಸ್ಲಿ, ಇನ್ನೊಂದರಲ್ಲಾದರೂ ತರಿಸ್ಲಿ, ಏನೋ ತಿನ್ಕೋತಾರೆ ಮಾಡ್ಕೋತಾರೆ. ನಾವು ಅಟ್ಲೀಸ್ಟ್ ವರ್ಷಕ್ಕೊಂದು 15 ದಿನ ಆಚೆ ಇದ್ದು ನಾವು ಎಂಜಾಯ್ ಮಾಡೋ ಮುಖಾಂತರವಾಗಿ ನಮ್ಮ ಜೀವನದ ಸಂತೋಷದ ಕ್ಷಣಗಳನ್ನು ಮನೆ ಮಂದಿಯೊಂದಿಗೆ ಕಳೆಯುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಮನೆ ಮಂದಿ ಅಂದರೆ ಮನೆಯವರು, ನಮ್ಮ ಕೈ ಹಿಡಿದವರು. ನಾನು ಬ್ಯಾಂಕ್ ಮ್ಯಾನೇಜರು, ಬ್ಯಾಂಕ್ ಮ್ಯಾನೇಜರಾಗಿ ನಾನು ಗಮನಿಸ್ತಾನೆ ಇರಲಿಲ್ಲ ಹೆಂಡ್ತಿನ. ಎಷ್ಟು ಇದು ಸರ್, ಜಡಿಯನ್ಲಿಯಲ್ಲಿ ಮ್ಯಾನೇಜರ್ ಆಗಿದ್ದೀನಿ, ವಿಪರೀತ ವರ್ಕು ಸ್ಟೇಟ್ ಬ್ಯಾಂಕು. ಮದುವೆ ಆದ ವಸ್ತು ನಮ್ಮ ಮನೆಯವ್ರಿಗೆ ಸಣ್ಣ ಹಳ್ಳಿ ಅದು, ವಿಪರೀತ ಜ್ವರ ಬಂದ್ಬಿಡ್ತು. ಆ ಊರಲ್ಲಿ ಸಣ್ಣ ಯಾರೋ ಒಬ್ಬ ಮಾತ್ರೆ ಇಟ್ಕೊಂಡಿದ್ದಾನೆ, ಅವನ್ನೇ ಡಾಕ್ಟ್ರು ಅಂತ ಕರೀತಾರೆ. ಅವನು ಹೋದ, ಟ್ರೀಟ್ಮೆಂಟ್ ಕೊಟ್ಟ, ಬಂದ ಮನೆಗೆ. ನಾನು ಕೂತಿದ್ದೀನಿ, 1ನೇ ತಾರೀಕು salary day, pensioners day, teachers day, ಅಂದರೆ ಅವರೆಲ್ಲ ಸ್ಯಾಲ್ರಿ ಡ್ರಾ ಮಾಡೋಕ್ಕೆ ಬರ್ತಾರೆ, ವಿಪರೀತ ರಶ್ಶು. ಡಾಕ್ಟ್ರ್ ಬಂದವನೇ, ಸರ್ ನಿಮ್ಮ ಮನೆಯವರಿಗೆ 102 ಡಿಗ್ರೀಸ್ ಇಂದ 103ಗೆ ಹೋಗ್ತಾ ಇದೆ ಸರ್ ಜ್ವರ. ಮತ್ತು ಇನ್ನೇನು 5 ದಿನಗಳಿಂದ ಮಾತ್ರೆ ಕೊಡ್ತಿದ್ದೀರಿ, ಇನ್ನೇನು ಅಂದೆ. ಸರ್ ನನ್ನ ಹತ್ರದ ಎಲ್ಲ ಕಲರ್ ಮಾತ್ರೆನೂ ಕೊಟ್ಟೆ ಸರ್, ಅಷ್ಟೇ ಅವ್ನಿಗೆ ಗೊತ್ತಿರೋದು, ಆದರೂ ವಾಸಿ ಆಗ್ತಾ ಇಲ್ಲ ಸರ್ ಅಂತ ಅವನು. ಮತ್ತೆ ಏನು ನೀವು ಇಮಿಡಿಯೇಟಾಗಿ ಅವ್ರನ್ನ ಬೆಂಗಳೂರು ಇಲ್ಲಾಂದರೆ ಕೋಲಾರಕ್ಕೆ ಶಿಫ್ಟ್ ಮಾಡದೆ ಹೋದರೆ ಹೇಳಪ್ಪ ಅಂದೆ. ಮಾಡದೆ ಹೋದರೆ ನಿಮ್ಗೆ ಎರಡನೇ ಮದುವೆ ಆಗೋ ಯೋಗ ಇದೆ ಸರ್ ಅಂದವನು.
ಒಂದು ಕಡೆ ಸಂತೋಷ, ಇನ್ನೊಬ್ಬಳು ಹೊಸ ಹೆಂಡತಿ ಬರ್ತಾಳೆ ಅಂತ, ಇನ್ನೊಂದು ಕಡೆ ದುಃಖ, ಮದುವೆಯಾಗಿ ಇನ್ನೂ ಒಂದೆರಡು ವರ್ಷ ಆಗಿಲ್ಲ, ಆಗಲೇ ಹೋಗ್ತಾ ಇದ್ದಾಳಲ್ಲ ಅವಳು ಅಂತ. ಆಗ ಫೋನು ಇರಲಿಲ್ಲ, ಆಗ ಅಂದರೆ ಡೈರೆಕ್ಟ್ ಫೋನ್ ಇರಲಿಲ್ಲ, ನೀವು ಟ್ರಂಕ್ ಕಾಲ್ ಬುಕ್ ಮಾಡಬೇಕಾಯ್ತು. ಜ್ಞಾಪಕ ಮಾಡ್ಕೊಳ್ಳಿ ನೀವು, 86ನೇ ಇಸ್ವಿ ಇದು, ಆಯಿತಾ? ಆಗ ನೀವು ಟ್ರಂಕ್ ಕಾಲ್ ಬುಕ್ ಮಾಡಿದ್ರೆ ಯಾವಾಗಲೂ ಬರುತ್ತೆ ಕನೆಕ್ಷನ್, ಅಲ್ಲಿ ಸಿಗ್ತಾನೆ ಇರಲಿಲ್ಲ. ಬಟ್ ಟೆಲಿಗ್ರಾಮ್ ಇತ್ತು ಆಗ. ಆ ಟೆಲಿಗ್ರಾಮ್ ಹೊಡೆದೆ ನಾನು. ಈಗ ನಾನು ಮ್ಯಾನೇಜರ್ ಆಗಿ ರಜಾ ಹಾಕಿ ಬೇರೆ ಕಡೆಗೆ ಹೋಗಬೇಕಾದ್ರೆ ಅಥವಾ ನನ್ನ ಹೆಂಡ್ತಿನ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಇನ್ನೊಬ್ಬ ಮ್ಯಾನೇಜರ್ ಬಂದು ಕ್ಯಾಶು ಗೋಲ್ಡು ಚಾರ್ಜ್ ತೊಗೊಂಡು ನಾನು ರಿಲೀವ್ ಮಾಡಬೇಕು. ಇಲ್ಲಿ ಭಾಳ ಜನ ಬ್ಯಾಂಕ್ ಮ್ಯಾನೇಜರ್ಸ್ ಇದ್ದಾರೆ, ನಂಗೆ ಗೊತ್ತದು. ಸೊ ಅವನು ರಿಲೀವ್ ಮಾಡೋವರೆಗೂ I am not suppose to go leave headquarters. ನಾನು ತಕ್ಷಣ ಫೋನ್ ಅಂತೂ ಸಿಗಲಿಲ್ಲ, ಅವನು ಟೆಲಿಗ್ರಾಮ್ ಮಾಡಿದೆ. ಅವನು ಕೇಳಿದೆ, ಏನು 5 ದಿನ ನೀನೇನು ಮಾಡಿದೆ, ಕತ್ತೆ ಕಾಯ್ತಾ ಇದ್ದೆ ಅಂತ ಬೈದ್ಬಿಟ್ಟೆ ಆ ಡಾಕ್ಟ್ರ್ ಅಂತ ಅನ್ಸ್ಕೊಂಡವನು. ಸರ್ ನಿಮ್ಮ ಮನೆಯವ್ರಿಗೆ ಆ್ಯಕ್ಚುಲಾಗಿ ಸರ್ ನಿಮೋನಿಯಾ ಆಗಿತ್ತು ಸರ್, ನಾನು ಮಾತ್ರೆ ಕೊಟ್ಟು ಕೊಟ್ಟು ಅದರ ಟೈಫಾಯ್ಡ್ ಕನ್ವರ್ಟ್ ಮಾಡಿದ್ದೀನಿ ಸರ್ ಅಂತ. ಸಾಕು, ಸರಿ ಕರ್ಕೊಂಡೋಗಿ ಸರ್ ಬೇಗ ಆಯಿತು. ಅದು ಟೆಲಿಗ್ರಾಮು ವೈಫ್, ಟೆಲಿಗ್ರಾಮಲ್ಲಿ ಪದಗಳು ಕಮ್ಮಿ ಇರಬೇಕು. ವೈಫ್ ಸಫರಿಂಗ್ ಫ್ರಮ್ ಟೈಫಾಯ್ಡ್, ಕರೆಕ್ಟಾ? Wife suffering from typhoid, please send a substitute ಅಂತ ಕೊಟ್ಟೆ ಟೆಲಿಗ್ರಾಮ್. ಅಂದರೆ ಇನ್ನೊಬ್ಬ ಮ್ಯಾನೇಜರ್ ಬರಬೇಕು ನನಗೆ ರಿಲೀವ್ ಮಾಡಬೇಕು ಅನ್ನೋ ಆ ಅರ್ಥದಲ್ಲಿ ನಾನು ಕೊಟ್ಟೆ. ಇಲ್ಲಿ ರಾಜಗೋಪಾಲ್ ಅಂತ ನಮ್ಮ ಅದೇ ಹೆಸರೇ, ನಮ್ಮ ಸ್ಟೇಟ್ ಬ್ಯಾಂಕಲ್ಲಿ ನಮಗೆ RM ಆಗಿದ್ದರು. ಅವರು ವಾಪಸ್ ಇನ್ನೊಂದು ಟೆಲಿಗ್ರಾಮ್ ಕೊಟ್ಟರು, no substitute available, make arrangements locally ಅಂತ ಕೊಟ್ಟರು ಅವರು. ನಾನು ಯಾಕೆ ಹೇಳ್ತೀನಿ ಇದನ್ನ ಅಂದರೆ, ಹೀಗೆ ಹೆಂಡತಿನ ಗಮನಿಸೋದೇ ಇಲ್ಲ ಸರ್, ಅದು ಏನು ಅಂತ ಗೊತ್ತಿಲ್ಲ. ಧರ್ಮಪತ್ನಿ ಅಂದರೆ ಧರ್ಮಕ್ಕೆ ಬಂದವಳ. ಆದ್ದರಿಂದ this is the right occasion for anybody. ನೀವು ಹೊಸದಾಗಿ ಮದುವೆ ಆಗಿರಿ ಅಥವಾ 60 ವರ್ಷ ತುಂಬಿರಲಿ, ಹೆಂಡತಿ ಜೊತೆಯಲ್ಲಿ ಪ್ರವಾಸ ಮಾಡಬೇಕಾಗತ್ತೆ. ಪ್ರವಾಸ ಮಾಡಬೇಕಾದ್ರೆ ನಾನು ಬಹಳ ಇಷ್ಟಪಟ್ಟ, ನನ್ನ ಗೆಳೆಯರೆಲ್ಲ ಇಷ್ಟಪಟ್ಟ ಅಡಿಗಾಸ್ಗೆ ಬಂದರೆ ನಿಮಗೆ ನಿರಾಸೆ ಇಲ್ಲವೇ ಇಲ್ಲ. ಇಲ್ಲಿ ಎಕ್ಸ್ಟ್ರಾ ಏನೂ ಆಸೆಗಳು ತೋರಿಸಲ್ಲ. ಈ 3 ತಿಂಗಳಲ್ಲಿ ಅಥವಾ 3 ದಿನದಲ್ಲಿ ನೀವು ಇದು ಮಾಡಿದ್ರೆ ನಿಮಗೆ ತಟ್ಟೆ ಕೊಡ್ತೀವಿ, ಚೊಂಬು ಕೊಡ್ತೀವಿ, ಇನ್ನೊಂದು ಅವೆಲ್ಲ ಇರುತ್ತೆ. ಅವೆಲ್ಲ ಇಲ್ಲವೇ ಇಲ್ಲ. ನ್ಯಾಯವಾಗಿ ಕರ್ಕೊಂಡು ಹೋಗ್ತಾರೆ, ನ್ಯಾಯವಾಗಿ ಕರ್ಕೊಂಡು ಬರ್ತಾರೆ. ಒಳ್ಳೆ ಊಟ ಅಂತೂ ಹಾಕ್ತಾರೆ ಸರ್. ಅಟ್ಲೀಸ್ಟ್ ಊಟ ಮಾಡೋಕ್ಕಾದರೂ ನೀವು ಡೊಮೆಸ್ಟಿಕ್ ಟ್ರಾವೆಲ್ ತೊಗೊಳ್ಳಿ. ಮತ್ತು ನಾನು ಫಾರಿನ್ ಟ್ರಾವೆಲ್ ಇವರಲ್ಲಿ ಹೋದಾಗ ಏನಾಗುತ್ತೆ ಅಂದರೆ, ಅಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಸ್ಗೆ ಕರ್ಕೊಂಡು ಹೋಗ್ತಾರೆ. ಅದೊಂದು ವಿಶೇಷ. ಅದು ಭಾಳ ಕಷ್ಟ ಅದು, ಎಸ್ಪೆಷಲಿ ಇವರು ಹಾಲಿವುಡ್ಡಲ್ಲಿ ಎಲ್ಲವೇ ಇಲ್ಲ ಬಿಡಿ, ಯಾರಿಗೂ ಸಿಗೋದೇ ಇಲ್ಲ. ಹೀಗೆ ಇಂಡಿಯನ್ ರೆಸ್ಟೋರೆಂಟ್ಸ್ ಎಲ್ಲೆಲ್ಲಿದೆ ಅದನ್ನೇ ಮಾರ್ಕ್ ಮಾಡಿಕೊಂಡು ಅಲ್ಲೇ ನಿಮ್ಗೆ ಕೊಡ್ತಾರೆ. You will be comfortable. ಎಷ್ಟೋ ಜನ ಟೂರ್ಗೆ ಹೋದವರು ಆರೋಗ್ಯ ಕೆಡಿಸಿ ಅರ್ಧ ಅರ್ಧ ಇದರಲ್ಲಿ ವಾಪಸ್ ಬಂದಿದ್ದು ನೀವು ನೋಡಿರ್ತೀರ, ಕೇಳಿರ್ತೀರ. ಆದರೆ ನಮ್ಮ ಈ ಟ್ರಾವೆಲ್ಸಲ್ಲಿ ಅದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನೀವು ನಮ್ಮ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ದೀನಿ ನಾನು. ಯಾಕೆಂದರೆ ಕೆಲವು ಸಲ ನಾನು ಹೋಗಿ ಬಂದಮೇಲೆ ಅಷ್ಟು ಆತ್ಮೀಯವಾಗಿದೆ. ಮನೆಯಲ್ಲಿ ದೀಪಗಳು ಎಷ್ಟೋ ಇರ್ಬೋದು, ಆ ದೇವ್ರ ಮುಂದೆ ಇರೋ ನಂದಾದೀಪ ಒಂದೇ, ಕರೆಕ್ಟಾ? ಟ್ರಾವೆಲ್ಸಲ್ಲಿ ಎಷ್ಟೋ ಕಂಪನಿಗಳಿರ್ಬೋದು, ಆದರೆ ಅಡಿಗಾಸ್ ಟ್ರಾವೆಲ್ಸ್ ಇರೋದು ಒಂದೇ. ನಮಸ್ಕಾರ.